ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಅಂದ್ಕೊಂಡು ಇವತ್ತು ನೋಡಿ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೀರಿಯಲ್ ಹೇಗೆ ಬರ್ತಾ ಇದೆ, ದಾರಿ ತಪ್ಪಿದ ಮಗ ಮತ್ತು ಅತ್ತೆ ಸೊಸೆ ಜಂಜಾಟ ಎರಡಕ್ಕೂ ಕೂಡ ನಿಮ್ಮ ಸಪೋರ್ಟು ಇದೇ ರೀತಿ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಪ್ರತಿಯೊಂದು ವಿಡಿಯೋ ನೋಡಬೇಕಾದ್ರೆ ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಷನು ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವೆಲ್ಲ ಕಾರ್ಟೂನ್ ವಿಡಿಯೋಸು ನೋಡ್ಬೋದು. ವಿಡಿಯೋನ ನೋಡಬೇಕಾದ್ರೆ ನಿಮಗೆ ಫಸ್ಟಿಂದನೇ ನೋಡ್ಕೊತ ಬಂದರೆ ಎಲ್ಲ ಸೀರಿಯಲು ಅರ್ಥ ಆಗುತ್ತೆ. ನೀವು ಇವಾಗಿಂದ ಎಪಿಸೋಡ್ನ ನೋಡಿದ್ರೆ ಯಾವುದೇ ರೀತಿಯಾದ ನಿಮಗೆ ಕತೆ ಹೇಗಿದೆ ಅನ್ನೋದು ಅರ್ಥ ಆಗಲ್ಲ. ಹಾಗಾಗಿ ಹೊಸಬ್ರು ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಹಳೆ ವಿಡಿಯೋಸನ್ನ ನೋಡಬೇಕು ಅಂತ ಅನಿಸಿದ್ರೆ ನೋಡ್ತಾ ಬನ್ನಿ. ನೋಡಲೇಬೇಕು ಅಂತ ನಾನು ಹೇಳ್ತಾ ಇಲ್ಲ, ನೋಡಬೇಕು ಅಂತ ಅನಿಸಿದ್ರೆ ನೋಡ್ತಾ ಬನ್ನಿ ಅಷ್ಟೇ ಅಂತ ಹೇಳ್ತಾ ಇರೋದು. ಎಲ್ಲರಿಗೂ ಕೂಡ ನೀವು ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ರಿಗೂ ನಾನು thank you so much ಅಂತ ಹೇಳ್ತೀನಿ. ಆದರೆ ಸಬ್ಸ್ಕ್ರೈಬ್ ತುಂಬ ಕಡಿಮೆ ಇದೆ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇವಾಗ ನೋಡಿ, ರೊಟ್ಟಿ ಎಲ್ಲ ಮಾಡಿದ್ದಾಗಿದೆ. ಇನ್ನು ಕ್ಯಾಬೇಜ್ ಪಲ್ಯ ಮಾಡಬೇಕು ಅಂತ ನಮ್ಮ ಅತ್ತೆ ಮುಂದೆ ಹೇಳಿದ್ದೆ. ಇವಾಗ ಕ್ಯಾಬೇಜ್ ಪಲ್ಯ ಮಾಡೋದಕ್ಕೆ ನಾನು ರೆಡಿ ಮಾಡ್ಕೋತೀನಿ. ಹಾಗೆ ಎಲ್ಲರಿಗೂ ಹೇಳೋದು ಏನಂದರೆ, ವಿಡಿಯೋನ ಜಾಸ್ತಿ ವ್ಯೂಸ್ ಬಂದರೆ ಪ್ರತಿದಿನ ನಾನು 2 ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ವ್ಯೂಸ್ ಕಡಿಮೆ ಬಂದರೆ ಮಾತ್ರ ನಾನು ಒಂದೇ ವಿಡಿಯೋನೇ ಹಾಕೋದು. ಏನಿಲ್ಲ ಅಂದರೂ 1000 ವ್ಯೂಸ್ ಬಂದರೆ ಅಥವಾ ಅದರ ಮೇಲೆ ಬಂದರೆ, 1K ಬಂದರೆ ನಾನು ಒಂದು ದಿನಕ್ಕೆ 2 ವಿಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ದಾರಿ ತಪ್ಪಿದ ಮಗ, ಅತ್ತೆ ಸೊಸೆ ಜಂಜಾಟನ ಅದು ಕೂಡ ಅಷ್ಟೇ, ಅದು ಕೂಡ ವ್ಯೂಸ್ ಜಾಸ್ತಿ ಬಂದರೆ ಅದನ್ನು ಕೂಡ ನಾನು ಇನ್ಮೇಲೆ 2, ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ವ್ಯೂಸ್ ಜಾಸ್ತಿ ಬಂದರೆ ಮಾತ್ರ ನಾನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಕಷ್ಟಪಟ್ಟು ಮಾಡ್ತಾ ಇರ್ತೀನಿ. ಮಗುನ ಕರ್ಕೊಂಡು ಬೆಳಿಗ್ಗೆ ಮಲ್ಕೊಂಡಾಗ 5 ಗಂಟೆಗಿಲ್ಲ 4 ಗಂಟೆಗೆ ಮಾಡ್ತಿರ್ತೀನಿ, ಇಲ್ಲ ನೈಟ್ ಟೈಮ್ ವಿಡಿಯೋನ ಮಾಡ್ತಿರ್ತೀನಿ. ಹಾಗಾಗಿ ನನಗೆ ಒಂದೇ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆಗಿರುತ್ತಲ್ಲ ಅಷ್ಟು ವಿಡಿಯೋನ ನಾನು ಮಾಡಿರ್ತೀನಿ. ಪ್ರತಿದಿನ ಮಾತ್ರ ವಿಡಿಯೋ ತಪ್ಪದೆ ನಾನು ಹಾಕ್ತಾ ಇರ್ತೀನಿ. ಹಾಗಾಗಿ ಕೇಳ್ಕೊತಾ ಇರೋದು, ವ್ಯೂಸ್ ಜಾಸ್ತಿ ಬಂದರೆ ನಾನು ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಮಧ್ಯಾಹ್ನ ಟೈಮು ನನ್ನ ಮಗ ಮಕ್ಕೊಂಡಿರುವಾಗ ಎಲ್ಲ ಕೆಲಸ ಆದಮೇಲೆ ಏನು ಸೌಂಡ್ ಇಲ್ಲ ಅಂದರೆ ಮತ್ತೆ ವಿಡಿಯೋನ ನಾನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೀವೆಲ್ಲರೂ ವ್ಯೂಸ್ ಜಾಸ್ತಿ ಬಂದರೆ ಮಾತ್ರ ನಾನು ಮಾಡೋದು. ಎಲ್ಲರೂ ಬಿಡಿ ಬಿಡಿ ಅಂತ ಅಂದರೆ ಆಗಲ್ಲ, ಯಾಕಂದರೆ ನಾನು ಮಗುನ ಕರ್ಕೊಂಡು ಮಾಡಬೇಕಲ್ಲ, ಹಾಗಾಗಿ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ವ್ಯೂಸ್ ಜಾಸ್ತಿ ಬಂದರೆ ನನಗೂ ಕೂಡ ಎಲ್ಲರೂ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ಅಂತ ಹೇಳಿ ನನಗೂ ಖುಷಿಯಾಗಿ ಇನ್ನೂ ಹೆಚ್ಚಾಗಿ ನಾನು ವಿಡಿಯೋ ಮಾಡಬೇಕು ಅಂತ ಹೇಳಿ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಆದರೆ ಪಕ್ಕ ನಾನು ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಬಿಡ್ತೀನಿ. ಸೊ ನಮ್ಮ ರಾಯಚೂರು ಕಡೆ ಬಿಸಿಲೊಂದು ಜಾಸ್ತಿ ಇದೆ. ಮಧ್ಯಾಹ್ನ ಟೈಮ್ ಅಂತೂ ಫುಲ್ ಬಿಸಿಲು. ಫ್ಯಾನ್ ಇಲ್ಲ ಅಂದರೆ ಇಲ್ಲಿ ಇರೋದಕ್ಕೆ ಆಗಲ್ಲ. AC ಹಚ್ಕೊಂಡಾಗ ಮಾತ್ರ ಸೌಂಡ್ ಬರಲ್ಲ, ಇಲ್ಲ ಅಂದರೆ ಫ್ಯಾನ್ ಹಚ್ಕೊಂಡ್ರೆ ಅದೇ ಸೌಂಡ್ ಬರುತ್ತೆ. ಹಾಗಾಗಿ ವಿಡಿಯೋನ ಮಧ್ಯಾಹ್ನ ಟೈಮು ಮಾಡೋದಕ್ಕೆ ನನಗೆ ಆಗಲ್ಲ. ಅವಾಗ ಮಲಗಿರ್ತಾನೆ. ಬಟ್ ಮಾಡಬೇಕು ಅಂತಂದರೆ ಅವಾಗ ಈ ರೀತಿ ಒಂದು ಫ್ಯಾನ್ ಹಚ್ಕೊಂಡಾಗ ಅದ್ರ ಸೌಂಡೇ ಬರುತ್ತೆ. ಹಾಗಾಗಿ ಅದನ್ನ ಬಂದ್ ಮಾಡಿದ್ರು ಕೂಡ ಶೆಕೆ ಆಗುತ್ತೆ. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಾನು ಒಂದೊಂದೇ ವಿಡಿಯೋ ಮಾಡ್ತಾ ಇರ್ತೀನಿ. ಟ್ರೈ ಮಾಡ್ತೀನಿ ಎರಡು ಬಿಡೋದಕ್ಕೆ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಮಾತೇ ಜಾಸ್ತಿ ಆಗಿದೆ ಅಂತ ಹೇಳಿ ಹೇಳೋದಕ್ಕೆ ಹೋಗಬೇಡಿ, ಇರೋದನ್ನ ನಾನು ಹೇಳ್ತಾ ಇರೋದು ಅಷ್ಟೇ. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಅತ್ತಿರಿಯಲ್ಲಿ ಹೋಗಿ ಮನೆ ಇಟ್ಟಾರೆ, ಅದನ್ನ ಹುಡುಕಾಡ್ಬೇಕು ನೋಡಿ. ಇವಾಗ ಒಂದು ಕಡೆ ಇಡಂಗಿಲ್ಲ ಅವರು. ನನಗೂ ಅವ್ರು ಎಲ್ಲಿ ಇಡ್ತಾರಂತ ನಾನು ಅವ್ರನ್ನ ಕೇಳೇ ಇಲ್ಲ. ಬರೀ ಹುಡ್ಕ್ಯಾಡೋದಾಗ್ತದೆ ನನ್ನ ಕೆಲಸರ. ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಮ್ಯಾಲೆ ಐತೆ ನೋಡ್ಬೇಕು. ಇಲ್ಲಿ ಮ್ಯಾಲೆ ಇಟ್ಟಾರ, ನಾನು ಅಲ್ಲೆಲ್ಲ ಹುಡ್ಕಾಡತ್ತ ನೋಡು. ಅತ್ತಿರು ಏನು ಮಾಡತ್ತಾರ? ಫಸ್ಟ್ ರೊಟ್ಟಿ ಮಾಡಂದ್ರು, ಆಮೇಲೆ ಪಲ್ಯ ಮಾಡಂದ್ರು. ಆಯ್ತು ಬಿಡ ಅಂತೇಳಿ ನಾನು ಫಸ್ಟ್ ರೊಟ್ಟಿ ಮಾಡಿದ್ನಿ. ಇನ್ನೂ ಬಂದೇ ಇಲ್ಲ. ಈಗ ಪಲ್ಯ ಮಾಡತ್ತನು. ಎಲ್ಲ ಹೆಂಚುದೈತಿ, ಇದೊಂದು ಅರ್ಧ ಹೆಂಚುದೈತಿ, ಇದೊಂದು ಹೆಂಚಿ ಹೆಂಚಿದ್ದೆಲ್ಲ ಆಯಿತು. ಇಡಿಗೆ ಮನೆ ತೆಗೆದಿಟ್ಬಿಡ್ತಾನು. ಇದನ್ನು ಬಡ ಬಡ ಒಗ್ಗರಣೆ ಹಾಕ್ಬಿಡ್ಬೇಕು. ಫಸ್ಟ್ ಇದನ್ನು ಹುರ್ಕೋತಾನು, ಆಮೇಲೆ ಬೇಕಿದ್ರೆ ಉಳ್ಳಾಗಡ್ಡಿ ಹೆಂಚ್ಕೊಂಡ್ರಾಯ್ತು. ಬೇಡ ಬೇಡ, ಒಮ್ಮೆ ಮಾಡೋ ಕೈಲಿ ಎಲ್ಲ ಹೆಂಚ್ಕೊಂಡ್ಬಿಡೋನು. ಆಮೇಲೆ ಒಮ್ಮೆ ಎದ್ದು ನಿಂತ ಬಡ ಬಡ ಮಾಡ್ಕೊಂಡ್ರಾಯ್ತು. ಏನು ಒಗ್ಗರಣೆ ಹಾಕಿದ್ರೆ ಎಷ್ಟು ಜಲ್ದಿ ಆಗಿಬಿಡ್ತೈತಿ. ಇದನ್ನು ಈ ಕಡೆ ಫ್ರೈ ಮಾಡೋದು, ಜೋರು ಉರಿ ಮ್ಯಾಗ ಇಟ್ಟ ಫ್ರೈ ಆಕತಿ. ಈ ಕಡೆ ಜಲ್ದಿ ಜಲ್ದಿ ಒಗ್ಗರಣೆ ಹಾಕ್ಬಿಟ್ರಾಯ್ತು. ಈರುಳ್ಳಿ ನೋಡುವ, ಎಲ್ಲ ಒಣಗ್ಯಾವು. ಬಡ ಬಡ ಹೆಂಚಬೇಕು. ಹಸಿ ಇದ್ರೆ ಮಾತ್ರ ಎಲ್ಲರನ್ನೂ ಅಳಸುವಂಥ ಒಂದು ಇವಕ್ಕೆ ಅಷ್ಟು ಶಕ್ತಿ ಐತೆ ನೋಡು. ಅಳದೇ ಇರೋರ್ನೂ ಅಳಸ್ತಾವು. ನಾನು ಎಷ್ಟು ಒಂದು 5 ಕೆಜಿ ತೊಗೊಂಡಿದ್ರು ಹತ್ತಿ ಎಲ್ಲ ಒಣ ಹಾಕಿದ್ನಿ. ಇಷ್ಟ ಒಣಗ್ಯಾವು. ಇನ್ನೂ ಉಳಿದಿದ್ದೆಲ್ಲ ಒಣಗಿದ್ದು ಎಲ್ಲ ತೆಗೆದು ಆ ಕಡೆ ರೂಮ್ನಾಗ ಇಡಬೇಕು. ಇವನ್ನಷ್ಟು ಇರಲಿ, ಇಲ್ಲಿ ಒಳಗೆ ಇರಲಿ, ಇವು ಎಲ್ಲ ಒಣಗ್ಯಾವಲ್ಲ. ಸುಮ್ಮನೆ ಮತ್ತೆ ಇವನೇ ಯಾಕೆ ಅಲ್ಲೇ ಇಡದಂತೆ ತೊಗೊಂಡು ಬನ್ನಿ, ಹೆಂಚಿ ಬಿಟ್ರಾತ್ ಇವಾಗ. ಗೆಳೆಯ ಎನಲಿ, ಇನಿಯ ಎನಲಿ, ಏನೇ ಅಂದರು ಅದಕ್ಕೂ ಮಿಗಿಲಿ, ಇನ್ನೆನ್ನಿದೆ ಸುಂದರ ಹೋಲಿಕೆ, ನಿನ್ನೊಳುನ ನಿನ್ನೊಳಗಿನ.
ಏನು ಮೀನಾ ಇವತ್ತು ಇಷ್ಟು ಖುಷಿಯಾಗಿ ಸಾಂಗ್ ಆಡ್ತಾ ಇದ್ದಾಳೆ, ಅದು ನಿನ್ನೊಳಗಿನ ಅಂತ ಹೇಳಿ. ಮೀನಾ, ಏನು ಫುಲ್ ಇವತ್ತು ಖುಷಿಯಾಗಿದೆಯಾ?
ಅಯ್ಯೋ, ಹಾಗೇನಿಲ್ಲ ರೀ. ಅದು ಈರುಳ್ಳಿ ಹೆಚ್ತಾ ಇದ್ನಲ್ಲ, ಹಾಗೆ ಹಾಡ್ತಾ ಅದು ಈರುಳ್ಳಿನ ಹೆಂಚತ್ತಿದ್ದೀನಿ ರೀ, ಅಷ್ಟೇ ರೀ. ಅದನ್ನ ಬಿಟ್ರೆ ಏನು <laughs> ಅಂಥದ್ದೇನಿಲ್ಲ ರೀ ಇವತ್ತು.
ಸರಿ, ಆಯ್ತಾ ಎಲ್ಲ ಅಡುಗೆ ಎಲ್ಲ?
ಇನ್ನೂ ಇಲ್ಲ ರೀ. ಇದು ಸ್ವಲ್ಪ ಕ್ಯಾಬೇಜ್ ಪಲ್ಯನ ಒಗ್ಗರಣೆ ಹಾಕ್ಬಿಡ್ತೇನೆ. ಒಗ್ಗರಣೆ ಹಾಕ್ಬಿಟ್ರೆ ಆಯ್ತು ನೋಡ್ರಿ. ಯಾಕ್ರಿ, ಹಸು ಆಗಿತ್ತಾ?
ಇಲ್ಲ ಮೀನಾ, ಹಸುವೇನಾಗಿಲ್ಲ, ಹಾಗೆ ಕೇಳಿದೆ ಅಷ್ಟೆ. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅಮ್ಮ ನಿನ್ನ ಕರ್ಕೊಂಡು ಹೊರಗಡೆ ಹೋಗಿ ಬಾ ಅಂತ ಹೇಳಿದರು. ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೆ, ಅದಕ್ಕೆ ಕೇಳಿದೆ.
ಅಲ್ಲ ರೀ, ಇವಾಗ ಹೊರಗಡೆ ಹೋಗೋದಕ್ಕೆ ಟೈಮ್ ಎಷ್ಟು ಅಂತ ಗೊತ್ತಾ?
ಅದೇ ಮೀನಾ, ಊಟ ಆದಮೇಲೆ ವಾಕಿಂಗ್ ಹೋಗೋಣ ಅಂತ ಹೇಳಿದೆ ಅಷ್ಟೇ.
ಓ ಹಂಗ, ನಾನೇನು ಈಗೇನೋ ಕೆಲಸ ಐತೆ ಈ ರಾತ್ರಿ ಟೈಮಲ್ಲಿ ಅಂತ ಅನ್ಕೊಂಡಿನ್ರಿ.
ಈ ರಾತ್ರಿ ಟೈಮಲ್ಲಿ ಏನು ಕೆಲಸ ಇರ್ತೈತಿ? ಏನಿಲ್ಲ, ಮಧುಗೇನು ಸ್ವಲ್ಪ ನೀನೇ ಸ್ನಾನ ಮಾಡಿಸ್ಬೇಕಂತ ಅಮ್ಮ ಸ್ವಲ್ಪ ಬ್ಯುಸಿ ಅದಾರೆ ಅಂತ. ಈ ಪಲ್ಯ ಆದಮೇಲೆ ಮಧುಗೆ ನೀನೇ ಸ್ನಾನ ಮಾಡಿಸ್ಬಿಡು. ಆಮೇಲೆ ಊಟ ಆದಮೇಲೆ ಸ್ವಲ್ಪ ವಾಕಿಂಗ್ ಒಂದು ರೌಂಡು ಹೋಗೋಣ ಅಂದರೆ ಹೋಗಿ ಬರೋಣ, ಇಲ್ಲ ಅಂದರೆ ಇಲ್ಲ ಮೀನಾ.
ಆಯಿತು ರೀ, ಆಯಿತು ರೀ, ಇನ್ನೇನೆಲ್ಲ ಹೆಂಚ್ಕೊಂಡ್ಬಿಟ್ಟೆ. ಒಗ್ಗರಣೆ ಹಾಕ್ಬಿಡ್ತೀನಿ. ಒಗ್ಗರಣೆ ಹಾಕಿ ಮೀನಾನ ಕರ್ಕೊಂಡು ಹೋಗ್ಬಿಡ್ತೀನಿ ಬಿಡ್ರಿ.
ನೀನು ಕರ್ಕೊಂಡು ವಾಕಿಂಗ್ ಹೋಗೋದಲ್ಲ, ಮೀನಾಗೆ ಸ್ನಾನ ಮಾಡಿಸು ಅಂತ ಹೇಳಿದೆ.
<laughs> ಅದೇ ರೀ, ಮೀನಾಗೆ ಸ್ನಾನ ಮಾಡೋದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದೆ ನಾನು.
ಏನು ಹಾಡ್ತಾ ಇದೆ? ನಿನ್ನೊಳನಾ ನಿನ್ನೊಳಗೆ ನಾ ಅಂತ ಹಾಡ್ತಾ ಇದೆಯಲ್ಲ. ಹೌದು, ನೀನು ನನ್ನೊಳಗೆ, ನೀನು ನನ್ನೊಳಗೆ ಇದೀಯ.
ಅಯ್ಯೋ ರೀ, ನನಗೆ <laughs> ನೀವು ಈ ರೀತಿ ಹಾಡಾಕತ್ರೆ ನಂಗೆ ತುಂಬಾ ನಾಚಿಕೆ ಆಗುತ್ತೆ ರೀ.
ಅಲ್ಲ ಮೀನಾ, ನೀನು ನನ್ನ ಮುಂದೆ ನಾಚ್ಕೊಂಡ್ರೆ ಹೇಗೆ? ನಾನು ನಿನ್ನ ಗಂಡ, ನನ್ನ ಮುಂದೆ ಈ ನಾಚಿಕೆ ಗಿಚ್ಕೆ ಎಲ್ಲ ಇರಬಾರ್ದಲ್ವಾ?
ಅದು <laughs> ಅದು ಅದು ಹಾಗೆ ರೀ. ನೀವು ಹೋಗಿ, ನಾನು ಬರ್ತೀನಿ. ಸ್ವಲ್ಪ ಒಗ್ಗರಣೆ ಹಾಕ್ತೀನಿ ಹೋಗ್ರಿ. ಇಲ್ಲೇ ಮಾತ್ರ ಕುಂತು ನಿಂತರು ಟೈಮ್ ಆಗುತ್ತೆ. ನೀವು ಇದ್ದರೆ ನನಗೆ ಅಡುಗೆ ಮಾಡೋದಕ್ಕೆ ಆಗಲ್ಲ. ಪ್ಲೀಸ್ ಹೋಗ್ರಿ.
ನನ್ನ ಮುಖ ನೋಡ್ಕೊಂಡು ಹೇಳು, ನಾನು ಇಲ್ಲಿದ್ರೆ ನಿನಗೆ ಅಡುಗೆ ಮಾಡೋಕ್ಕಾಗಲ್ವಾ? ಹಾಗಾದರೆ ನಾನು ಹೋಗ್ಬೇಕಾ? ನಿನಗೆ ನಾನು ನೋಡೋದಕ್ಕಾಗಲ್ವಾ?
ಅದು ಹಾಗಲ್ಲ ರೀ, ನೀವು ಹೋಗ್ರಿ, ನಾನು ಅಡುಗೆ ಮಾಡಿ ಬರ್ತೀನಿ, ಹೋಗಿ.
ಸರಿ ಸರಿ ಆಯಿತು. ನೀನು ಇಷ್ಟೊಂದು ನಾಚಿಕೆ ಪಡ್ಕೋತಾ ಇರೋದು ನೋಡಿ <laughs> ನನಗೇನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸರಿ ಆಯಿತು, ನೀನು ಬೇಗ ಬೇಗ ಅಡುಗೆ ಮಾಡು, ಪಾಪ ಅಪ್ಪಂಗೆ ಹಸುವಾಗಿರಬೇಕು. ಆಮೇಲೆ ನಾವು ವಾಕಿಂಗ್ ಹೋಗಿ ಬರೋಣ, ಓಕೆನಾ?
ಸರಿ ಆಯಿತು ರೀ. ಇವ್ರು ಹೋದ್ಮೇಲೆ ಅವ್ರದ್ದೇ ಯೋಚನೆ ಮಾಡ್ತಾ ಮಾಡ್ತಾ ಪಲ್ಯನೂ ಆಗೋಗ್ಬಿಡ್ತು. ಇವಾಗ ಇದ್ರ ಮೇಲೆ ಮುಚ್ಚಿ ಮಧುಗೆ ನಾನು ಸ್ನಾನ ಮಾಡಿಸ್ಬಿಡ್ತೀನಿ. ಅಲ್ಲ ಕಮಲಕ್ಕ, ಇಷ್ಟು ವಯಸ್ಸಾದರೂ ಇಂಥವೆಲ್ಲ ಚಂದ ಮಾಡ್ತೀವಿ ಬಿಡುವ. ನನಗೆ ಬರ್ತಿರ್ಕಿಲ್ಲ, ನೀ ಹೇಳಿದ ಮೇಲೆ ಗೊತ್ತಾತ್ ನೋಡಿ ನನಗೂ. ಭಾರಿ ಚಂದ ಡೆಕೋರೇಷನ್ ಮಾಡ್ತೀಯ ಮತ್ತೆ ನೀನು. ಏನಂತ ಗಿರಿಜಕ್ಕ ನೀನು? ಅಲ್ಲ, ಇದೇನೇನು ದೊಡ್ಡ ಮಹಾ ಇದಾ ಕೆಲಸ? ಏನಿವ ಒಂದಿಟ್ಟು ಹಿಂಗೆ ದಿಲ್ಲ ಹಾಕಿ ಇಲ್ಲೆಲ್ಲ ಹೂವಿನ ಪಕ್ಕದ ಉದುರಿಸಿರ್ ಮುಗಿದು ಹೋತ್ವಾ. ಆ ಕಡೆ ಒಂದಿಟ್ಟು ಬಲೂನ, ಈ ಕಡೆ ಒಂದಿಟ್ಟು ಬಲೂನ, ಆ ಕಡೆ ಟೇಬಲ್ ಮೇಲೆ ಹಣ್ಣ, ಈ ಕಡೆ ಟೇಬಲ್ ಮೇಲೆ ಎಲ್ಲ ಸ್ವೀಟ ಹಾಲ ಇಟ್ಟ ಮುಗಿದು ಹೋತು. ಆ ಕಡೆ ಒಂದು ಉದ್ದನ್ ಮಾಲಿ ಬಿಟ್ಟು ಏನೈತಿ ಇದ್ರಾಗರ? ದೊಡ್ಡ ಮಹಾ ಇದಿದ್ದಂಗೆ ಹೇಳಾತಿಯಲ್ಲ. ಒಂದಿನದ ಮಲ್ಕೊಳಾಕ ಇಷ್ಟೆಲ್ಲ ಡೆಕೋರೇಷನ್ ಮಾಡ್ಬೇಕು <laughs> ಅಲ್ಲ? <laughs> ಹೌದು ನೋಡಕ್ಕ, ನನಗೆ ಬರ್ತಿಕ್ಕಿಲ್ಲ ಏನಿಲ್ಲ ಬಿಡಕ್ಕ. ನಮ್ಮ ಮನ್ಯಾಗ ಅಂತೂ ಹಿಂಗೆಲ್ಲ ಮಾಡೇ ಇಲ್ಲ. ಸಿಂಪಲ್ ಆಗಿ ಒಂದು ಹಾಸಿಗೆ ಹಾಸಿದ್ವು, ಮುಗಿದು ಹೋತು ಅಷ್ಟೇ. ಅದು ಏನೋ ಅವತ್ರ ಮಂದ್ಯಾಗ ಹರಕಿದ್ರ ಮ್ಯಾಲ ಮಾಡ್ಬೇಕಂತಿತ್ತಂತ, ನಮಗೆ ಹಂಗೆ ಮಾಡಿದು. ನಮಗಿಂತದೆಲ್ಲ ನೋಡಿ ಎಲ್ಲ ಮಾಡಿಲ್ಲ. ಪಿಕ್ಚರ್ದಾಗ ನೋಡ್ತಿದ್ದು, ನಮ್ದು ಹಂಗೆ ಮಾಡ್ತಾರ ನಾನು ಅನ್ಕೊಂಡಿದ್ನಿ ಮೊದಲು. ಆದ್ರೆ ನಮ್ಮದು ನೋಡ್ರಿ ಅವು ಹಂಗೆ ಮಾಡಿದು. ಏನು ಮಾಡೋದು?
ಪುಣ್ಯ ಮಾಡಿರ್ಬೇಕು ಹಿಂಗೆ ಮಾಡಿಸ್ಕೊಳಕನು. ಎಲ್ಲ ರೂಮ್ ಡೆಕೋರೇಷನ್ ಮಾಡಿ ಬಂದು ಕುಳಿ ಅಂದ್ರೆ ರೂಮ್ ನೋಡಿದ ಕುಳಿ, ಅವ್ವಾ ರೂಮ ಎಂಥ ಚಂದ ಐತಿ ಅವ್ವ ರೂಮ, ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ಇವ್ವ, ಇಷ್ಟು ಚಂದ ಹೂವಿನ ಅಲಂಕಾರ ಮಾಡ್ಯಾರವ್ವ ಅಂತ ಕೆಲಸ ಅನ್ಬೇಕು. ಆದ್ರ ನಮ್ಮದ್ ನೋಡಿ ಏಕ ಆ ಹರಕ ಒಂದು ಕೌದಿ ಹಾಸ್ಯಾರ, ಆ ಕೌದಿ ಮ್ಯಾಲ ಅಂತ. ಏನು ಮಾಡೋದು, ನಮ್ಮ ಹಣಿ ಬರ ಇಂತಾದ. ಏನ ಹರಕ್ ಕೌದಿ ಮ್ಯಾಲ? ಅಲ್ಲ ಇವ ಅದೆಂತ ಶಾಸ್ತ್ರ ಅಂತ ನಿಮ್ಮ ಮನ್ಯಾಗ? ನನಗದ ಕೇಳಿ ತಲೆ ಕೆಟ್ಟಂಗ ಆಯ್ತು ಬಿಡುವ ಮತ್ತೆ. ಅಲ್ಲ, ಯಾರ ಮನ್ಯಾಗ ಅಂತ ಪದ್ಧತಿ ಇಲ್ವಾ? ನಿಮ್ಮ ಮನ್ಯಾಗ ಅದಂತ ಪದ್ಧತಿ ಇವ. ಮತ್ತೆ ನಿನ್ನ ಸೊಸಿಗೆನ ನಾಳೆ ಹಂಗ ಮಾಡ್ಬೇಕೇನ ಮತ್ತೆ ನೀನು? <laughs> ಕೇಳಿ ನಗಬೇಕು ಅಳಬೇಕು ಒಂದು ಗೊತ್ತಾಗತ್ತು. ಅಯ್ಯಕ್ಕ, ನಂಗೆ ಸಸಿ ಬರ್ತಾಳೆ ಇವ, ಸಸಿನೂ ಬೇಡ ಏನು ಬೇಡ. ನೋಡು, ನಾಳೆ ಅವ್ನು ಲವ್ ಮಾಡಿ ಮದುವೆ ಆದ್ರ ಹಂಗ, ಇಲ್ಲ ಅಂದ್ರೆ ಅವ್ರು ಲವ್ ಮಾಡಲಿ ಏನೋ ಮಾಡಲಿ, ನಾ ಅಂತೂ ಮದುವೆ ಮಾಡಿ ಕೊಟ್ಟು ಬಿಡ್ತಾನೆ ಅಕ್ಕ. ಗಂಡು ಮಗನ್ ಮಾತ್ರ, ಆದ್ರೆ ಹೆಣ್ಮಗಳು ಮಾತ್ರ ನನಗೆ ಲವ್ ಮಾಡಬಾರ್ದು ನೋಡಿ ಅಕ್ಕ. ಏನೇನೋ ನನಗೆ ಅದೊಂದು ಇಷ್ಟ ಆಗೋದಿಲ್ಲ. ಹ್ಞೂ ಆಯ್ತು ಬಿಡು, ಸಾಕಲ್ಲ ಇಟ್ಟ ಡೆಕೋರೇಷನ್ ಮಸ್ತ್ ಆಗೈತಿ, ಸಾಕು ಬಿಡಿ. ಇನ್ನೇನ ಇವು ಉಳ್ದಿದ್ದು ಎಲ್ಲ ಅಲ್ಲಿ ಕೆಳಗೆ ಹಾಕ್ಬಿಟ್ರ ಆತಲ್ಲ. ಹ್ಞೂ ಆಯ್ತಕ್ಕ, ನೀ ಹೆಂಗೆ ಹೇಳ್ತಿ ಹಂಗೆ ಕೆಳಗೆ ಹಾಕೊಂಡ್ರೆ ಕೆಳಗೆ ಹಾಕ್ಬಿಡು ಉಳ್ದಿದ್ದು. ಇಲ್ಲ ಅಂತಂದ್ರೆ ಅಲ್ಲೊಂದು ಸ್ವಲ್ಪ ಹಾಕಂದ್ರೆ ಹಾಕ್ತಾನು. ಏನು ಹೆಸರದ್ದು ಏನು ಬರೀಬೇಡ ಯಾಕೆ? ಏ ಬೇಡ ಯವ್ವ ಬೇಡ, ಏನು ಹೆಸರು ತೊಗೊಂಡು ಏನು ಮಾಡುದು? ಒಂದೊಂದು ಅಕ್ಷರ ಬರೀಬೇಕು ಅನ್ಕೊನಿ, ಬ್ಯಾಡ ತಗೋ, ಎಲ್ಲ ಇಷ್ಟ ಚಂದ ಕಾಣತೈತಿ. ಸುಮ್ಮ ಅವೆಲ್ಲ ಹೆಸರುಗಳು ಹಾಕೊಡ್ತಾವ ಅಂದ್ರೆ ಎಲ್ಲ ಡಿಸೈನ್ ಎಲ್ಲ ಇದು ಹೋಗಿ ಕೆಟ್ಟ ಬರ್ತೈತಿ. ಬಾ ಹಂಗಾರಿನ ಟೈಮ್ ಎಷ್ಟಾಯ್ತು ನೋಡು. ಅಯ್ಯಕ್ಕ, 9:30 ಆಯ್ತು ನೋಡ್ದ. ನೀವು ಆರತಿ ಮಾಡ್ತಾರ ಇಲ್ಲ ಅಕ್ಕ? ಮಾಡ್ಬೇಕಲ್ಲ, ಒಬ್ಬೊಬ್ರು ಕುಂದ್ರಿಸಿ ಆರತಿ ಮಾಡ್ತಾರವ, ನಮ್ದಾಗ ಕೇಳ್ಬೇಕು, ನನಗೂ ನೆನಪ ಇಲ್ಲ. ಇಲ್ಲಕ್ಕ, ಆರತಿ ಮಾಡ್ತಾರ, ಕುಂದ್ರಿಸಿ ರೂಮ್ನಾಗ ಕುಂದ್ರಿಸಿ ಆರತಿ ಮಾಡ್ತಾರ. ನಮ್ಮ ಕಡೆ ಹೆಂಗೈತ್ವಾ, ನಿಮ್ಮ ಕಡೆ ಹೆಂಗೈತೆ ಮತ್ತು ನನಗಂತೂ ಗೊತ್ತಿಲ್ಲ. ನಮ್ಮ ಮನ್ಯಾಗಂತೂ ಒಂದು ಹೊಸ ಥರ ಪದ್ಧತಿ ಐತಿ, ನಿಮ್ಮದು ಹೆಂಗನ ಮತ್ತೆ ನಿಮ್ಗೆ ಗೊತ್ತಿರ್ಬೇಕು. ಕೇಳ್ತೇನೆ ನಾನು, ನೆನಪ ಬರತ್ತು, ನೆನಪು ಮಾಡ್ಕೊಳತ್ತೀನಿ ತಗೋ. ನೆನಪು ಮಾಡ್ಕೊಂಡು ಮಾಡೋದಿದ್ರೆ ಮಾಡ್ತಾನು, ಇಲ್ಲ ಅಂದ್ರೆ ಇಲ್ಲ. ನಡಿ ಹಂಗಾರ ಹೋಗುನು, ಆಯ್ತಲ್ಲ. ಬಡ ಬಡ ಊಟ ಮಾಡ್ಕೊನು, ಅವರು ಊಟ ಮಾಡಿ ಆಕಿನ ಸ್ವಲ್ಪ ರೆಡಿ ಮಾಡುನು, ರೆಡಿ ಮಾಡಿ ಆಮ್ಯಾಗ ಇದು ಮಾಡ್ರಾತ್. ಸರಿ ಆಯ್ತಕ್ಕ. ಅಕ್ಕ, ಇದು ಚಳಿಗಾಲದಾಗ ಆಗ್ಬೇಕಾಗಿತ್ತು, ಚಂದ ಆಗ್ತಿತ್ತು. ಚಳಿ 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 ಆಹಾಹಾ ಅಂತೇಳಿ. <laughs> ಈಗರ ಏನಾಗೈತಿ ಬಿಡ ಯವ್ವ, ಈಗ ಬೇಸಿಗೆಗಾಲ ಐತಿ, ನಾವು ಒಂದು AC ಕುಂದ್ರಿಸಿರ ಅವ್ರಿಗೆ ಚಳಿನ ಆಕೈತಿ ನಡಿ, ಅವ್ರು ಚಳಿ ಚಳಿ ಅಂತ ಮಾಡ್ತಾರ. ಏನ್ ಬೇಸಿಗೆಗಾಲದಾಗ ಯಾವ ಸಾಂಗ ಇಲ್ಲ ಮತ್ತೆ, ನನಗೂ ಯಾವ ನೆನಪು ಬರವಲ್ಲ ನೋಡು. ಈಗ ಹಿಂಗ ಹಾಡ್ತಾರ ತೋ, ಕಮಾನ ಡಾರ್ಲಿಂಗ್ ಅಯ್ಯೋ ಅಯ್ಯೋ ಅಂತ ಹಾಡ್ತಾರೋ, ನೀ ಕೇಳಿಸ್ಕೊಂತ್ಯಾ ಬಾ. ಅಯ್ಯ ಏನ ಯಾಕ ನೀನು ಕಮಲಕ್ಕ, ನಾನು ಸುಮ್ಮನೆ ಹಂಗ ಕಾಮಿಡಿ ಮಾಡಿನವ, ನೀನು ಹಂಗ ಮಾಡ್ತೀರಿವ ನನಗೆ. ರೆಡಿ ರೆಡಿ ಹೋಗೋಣ, ಎಲ್ಲ ಡೆಕೋರೇಷನ್ ಅಂತ ಆಯ್ತು. ಇವತ್ತು ಹೂ ಇಲ್ಲೇ ಹಾಕ್ಬಿಡ್ಲೇನ? ಸರಿ ಸರಿ, ಅವನ್ನ ಅಲ್ಲೇ ಹಾಕು, ಇವನ ಸ್ವಲ್ಪ ಕೆಳಗೆ ಹಾಕೊಂಡ್ ಬಾ. ಬಾರ ಗಿರ್ಜಾಕ, ಏನ ಅಲ್ಲೇ ಕುಂತು ಬಿಟ್ಟಿಯಲ್ಲ, ಎಲ್ಲ ಡೆಕೋರೇಷನ್ ಹೋದ್ರು ನಿಂದು ಪ್ರಶ್ನೆ ಅನ್ಕೊಂಡ್ಬಿಟ್ಟಿಯ ನಮ್ಮ ಅಣ್ಣನ ಜೊತೆ? ಏನ ಅಕ್ಕ ನೀನು ಇನ್ನ ಇಲ್ಲೇ ಕುಂತ ನೀನು ಯವ್ವ ಏನೋ ಅಂತ ತಡಿಯವ್ವ, ನಾನು ಬಂದ ಬಿಡ್ತೇನೆ ಆ ಕಡೆ. ನಾ ಎಲ್ಲ ಕಡೆ ಹೂ ಸರಿಯಾದಿಲ್ಲ ಅಂತ ನಾನು ನೋಡತನ, ನೀ ನೋಡ್ರ ನನಗ ಹಿಂಗಂತೀಯನ? ಸರಿ ಬಾ, ಮೊದಲು ಇಳೀನು, ಮತ್ ನೀ ಇನ್ನ ಏನೇನು ಅಂತೀಯೇನೋ ಎಲ್ಲಿ ಸುಮ್ಮ ಕಾಮಿಡಿ ಮಾಡಿಂತದ್ರ ಗಿರಿಜಕ್ಕ, ಯಾಕೆ ಅಷ್ಟೊಂದು ಇದು ಮಾಡ್ಕೋತಿದಿ? ಬಾ ಯವ್ವ ಬಾ. ಸರಿ ನಡಿವಾ ಕಮಲಕ್ಕ, ಬರಾಕತ್ತೇನೆ ನಿನ್ನಿಂದ.
ವಾವ್, ಅಮ್ಮ ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರು. ನನಗಂತೂ ಇದನ್ನ ನೋಡಿದ ತಕ್ಷಣ ಮೀನಾ ಯಾವಾಗ ಬರ್ತಾಳೋ ಅನ್ನೋ ಹಾಗೆ ಆಗ್ತಾ ಇದೆ. ಅವಳಿಗೂ ಇದನ್ನ ನೋಡಿ ಸರ್ಪ್ರೈಸ್ ಆಗ್ತಿರ್ಬೋದು. ನನಗೆ ಕೂಡ ಹಾಗೆ ಆಯಿತು, ಅವಳಿಗೂ ಹಾಗೆ ಆಗ್ತಿರ್ಬೋದು ಅಂತ ಅನಿಸುತ್ತೆ.
ರೀ, ನೀವು ಆವಾಗಲೇ ಬಂದ್ರ?
ಇಲ್ಲ ಮೀನಾ, ಇವಾಗ ತಾನೇ ಜಸ್ಟ್ ಬಂದೆ. ಬಂದ ತಕ್ಷಣ ರೂಮ್ ನೋಡಿ ನನಗಂತೂ ಫುಲ್ ಆಶ್ಚರ್ಯ ಆಯಿತು. ಅಮ್ಮ ನೋಡು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಲ್ವಾ? ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಲ್ವಾ?
ಅಮ್ಮ, ಇದನ್ನೆಲ್ಲ ಮಾಡಿರೋದು ಅತ್ತೆನಾ? ಅವರು ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದಾರ? ನನಗಂತೂ ಇದನ್ನ ನೋಡೋದಕ್ಕೆ ಆಗತ್ತಿಲ್ಲ ರೀ. ನಾನು ಬರೀ ಪಿಕ್ಚರ್ನ್ಯಾಗ ನೋಡಿದ್ನಿ. ಅವಾಗ ಪಿಕ್ಚರ್ ಅದು ನೋಡ್ತಿದ್ವಲ್ಲ, ಅವಾಗ ಈ ರೀತಿ ಡೆಕೋರೇಷನ್ ಮಾಡೋದನ್ನು ನೋಡಿದ್ನಿ. ಆದ್ರೆ ಫಸ್ಟ್ ಟೈಮ್ ಮಾಡಿದ್ರು, ಆದರೂ ಇದು ಅದಕ್ಕಿಂತ ಚೆನ್ನಾಗೈತ್ರಿ. ಇವಾಗ ಇಬ್ಬರು ಒಪ್ಪಿಗೆಯಿಂದ ಆಗ್ತೈತಲ್ಲ, ಅದಕ್ಕೆ ಎಲ್ಲ ಚೆನ್ನಾಗಿ ಅನಿಸುತ್ತೆ ಅನ್ಸುತ್ತೆ ಅಲ್ವಾ ರೀ?
ಹೌದು ಮೀನಾ, ಹಾಗೆ ಅನಿಸ್ತಿರ್ಬೋದು. ಯಾಕೆ ನೀನೇನು ರೆಡಿ ಆಗಿಲ್ವಾ?
ರೆಡಿನಾ? ಯಾಕೆ ರೀ?
ಹೇ ಕಳ್ಳಿ, ಅಮ್ಮ ಕರಿತಾ ಇದ್ದಾರೆ ನೋಡು.
ಮೀನಾ.
ಅಮ್ಮ ಕರಿತಾ ಇದ್ದಾರೆ, ನಿಂಗೆ ಕೇಳಿಸ್ತಾ ಇಲ್ವಾ?
ಕೇಳಿಸ್ತಾ ಇದ್ದೀರಿ. ಹಾಂ ಅತ್ತೆ, ಬಂದೆ. ಅತ್ತೆನ ಯಾಕೆ ಅಂತ ಕೇಳ್ಕೊಂಬರ್ತೀನಿ ರೀ.
ಸರಿ ಸರಿ ಆಯಿತು, ಹೋಗು. ಅಮ್ಮ ನಿನ್ನ ಯಾಕೆ ಕರೆದಿದ್ದಾರೆ ಅಂತ ನನಗೆ ಗೊತ್ತು. ನಿನ್ನನ್ನು ರೆಡಿ ಮಾಡಿ ಕಳ್ಸೋದಕ್ಕೆ ಅಲ್ವಾ? ಆವಾಗಲೇ ಅಮ್ಮ ನನಗೆ ರೆಡಿ ಆಗು ಅಂತ ಹೇಳಿದ್ರು, ಆದರೆ ನಿನಗೆ ಯಾಕೆ ರೆಡಿ ಆಗು ಅಂತ ಹೇಳಿಲ್ಲ ಅಂತ ನಾನು ಅನ್ಕೋತಾ ಇದ್ದೆ. ಅಮ್ಮ ಇವಾಗ ಕರೆಕ್ಟ್ ಟೈಮ್ಗೆ ನಿನ್ನ ಕರೆದ್ರು. ಟೈಮ್ ನೋಡಿದ್ರೆ ಇಷ್ಟು ಗಂಟೆ ಆಯಿತು. ನನಗೆ ನೋಡಿದ್ರೆ ನಿದ್ದೆ ಬರ್ತಾ ಇದೆ. ಅಮ್ಮ ನೋಡಿದ್ರೆ ಜಲ್ದಿ ಕಳಿಸಿದ್ರೆ ಚೆನ್ನಾಗಾಯಿತು. ಲೇಟ್ ಆದರೆ ನಾನು ನಿದ್ದೆ ಬಂದು ಮಲ್ಕೊಂಡ್ಬಿಡ್ತೀನಿ ಏನೋ.
ತರುಣ್, ಹೆಂಗೆ ಕಾಣ್ತಾಳದಪ್ಪ ಈ ಸರಿಯಾಗ ನೀನು ಹೆಂಡತಿ?
ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳಮ್ಮ. ನೋಡೋದಕ್ಕೆ ಎರಡು ಕನ್ಸಾಲ್ದು. ಅವಳು ಯಾವುದೇ ಸೀರೆ ಉಟ್ಕೊಂಡ್ರು ತುಂಬ ಚೆನ್ನಾಗಿ ಕಾಣ್ತಾಳೆ. ಯಾಕಂದರೆ ಅವಳು ಅಪ್ಸರೆ ಥರ ಇದ್ದಾಳೆ ಅಮ್ಮ.
<laughs> ಹೌದು, ಮತ್ತೆ ನನ್ನ ಸೊಸಿ ಆಕಿ ಗೊಂಬೆ ಹಂಗ ಅದಾಳು. ಅದಕ್ಕಾಗಿ ಅಲ್ವಾ ಆಕೆ ನಾನು ಇಷ್ಟಪಟ್ಟು ಮದುವೆ ಮಾಡಿ ಕರ್ಕೊಂಬಂದಿರೋದು. ಸರಿ ಸರಿ ಆಯಿತು, ನಾನು ಹೋಗ್ತೀನಿ. ನಾವು ಇನ್ನೂ ಊಟ ಮಾಡಬೇಕು. ನಿಮ್ದೆಲ್ಲ ಊಟ ಆಯಿತು. ನಾನು, ಗಿರ್ಜಾಕ, ನಿಮ್ಮಪ್ಪ ಊಟ ಮಾಡ್ತೇವು. ನೀವು ಮಕ್ಕಳು ಹಂಗಾರೇನು ಕದ ಹಾಕೋತಾರ.
ಸರಿ ಆಯಿತು ಅಮ್ಮ. ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಮೀನಾ.
Thank you ರೀ.
ಮೀನಾ, ನಿನಗೋಸ್ಕರ ಒಂದು ಸಾಂಗ್ ಹಾಡ್ಲಾ?
ಹಾಡ್ರಿ. ನೀವು ಹಾಡೋದೆಚ್ಚ, ನಾನು ಕೇಳೋದೆಚ್ಚ.
ಸೀರೆಲಿ ಹುಡುಗಿರ ನೋಡಲಿ ಬಾರದು ನಿಲ್ಲಲ್ಲ ಟೆಂಪ್ರೇಚರು. ಸ್ಕೂಲಲ್ಲಿ ಹೇಳಿ ಕೊಡ್ಬೋದಿತ್ತು, ಹೇಳಿಲ್ಲ ನಮ್ಮ ಟೀಚರು. ಸೀರೆ ಟ್ರಾನ್ಸ್ಪರೆಂಟ್ ಯಾಕಿದೆ, ಅದೆಷ್ಟ ಬೇಡ ಅಂದ್ರು ಕಣ್ಣು ಕತ್ ಕತ್ತು ನೋಡ್ತದೆ. ಅದ್ಯಾಕೋ ಮನ್ಸು ಮೊನ್ನೆಯಿಂದ ಮುತ್ತು ಮುತ್ತು ಮಾತಾಡ್ತದೆ. ಬಾ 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 ಬಾ.
<laughs> ರೀ, ಎಷ್ಟು ಸಖತ್ತಾಗಿ ಹಾಡ್ತೀರಾ, ಕೇಳೋಕೆ <laughs> ತುಂಬ ಚೆನ್ನಾಗಿದೆ ರೀ. ಇನ್ನೂ ಸಾಂಗ್ ಹಾಡ್ತೀರಾ?
ಅಲ್ಲ, ಇವತ್ತು ನಮ್ಮ ಫಸ್ಟ್ ನೈಟು. ಏನು ಇವತ್ತು ನಾವು ಸಿಂಗಿಂಗ್ ಕ್ಲಾಸ್ ಇಟ್ಟಿದ್ದೀವಿ? ಹ್ಞೂ, ಬಾ ಮಲ್ಕೊಳ್ಳೋಣ.
ರೀ, ಏನು ಮಾಡ್ತಾ ಇದ್ದೀರಾ? ಕೈ ತೆಗೀರಿ.
ಅಲ್ಲ ಮೀನಾ, ಮತ್ತೆ ನಿನ್ನ ಮುಟ್ಟೆ ನಾನು ಬೇರೆ ಅವ್ರನ್ನ ಯಾರನ್ನಾದರೂ ಮುಟ್ಟಕ್ಕಾಗುತ್ತಾ? ಹಾಂ.
ರೀ, ಅಯ್ಯೋ ರೀ, ಬೆಡ್ಶೀಟ್ ಎಲ್ಲಿದೆ? ನನಗೆ ಯಾಕೋ ಚಳಿ ಆಗ್ತಾಯಿದೆ ರೀ.
ಅಲ್ಲ, ಚಳಿ ಆಗ್ತಾ ಇದೆಯಾ ಅಂತ ಮುತ್ತು ಕೊಡ್ತಾ ಇದೀಯಾ?
ರೀ.